ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನಾನಿವತ್ತು ನಿಮಗೆ ನಾರ್ಮಲ್ ಪ್ಯಾಂಟ್ ಇಟ್ಕೊಂಡು pushpak ಪ್ಯಾಂಟ್ನ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಮತ್ತು ಸ್ಟಿಚಿಂಗ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಮೊದಲೇ ಅಪ್ಲೋಡ್ ಮಾಡಿರೋ ವೀಡಿಯೋದಲ್ಲಿ ಡ್ರೆಸ್ ಕಟ್ಟಿಂಗ್ ಯಾವ ಥರ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ, ಹಾಗೂ ಡ್ರೆಸ್ ಸ್ಟಿಚಿಂಗ್ ಯಾವ್ದು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಬಂದು ನಿಮಗೆ ನಾರ್ಮಲ್ ಪ್ಯಾಂಟ್ ಇರುತ್ತೆ, ಅದನ್ನು pushpak ಪ್ಯಾಂಟ್ ಸ್ಟಿಚ್ ಮಾಡಬೇಕು, ಅದನ್ನು ಯಾವ ಥರ ಕಟ್ಟಿಂಗ್ ಮಾಡಬೇಕು ಫಸ್ಟು ನಾರ್ಮಲ್ ಪ್ಯಾಂಟಲ್ಲಿ ಅನ್ನೋದನ್ನ ಕೂಡ ನಾನು ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಬೇಗ ಕಲ್ತ್ಕೋಬೋದು ಡ್ರೆಸ್ ಸ್ಟಿಚ್ ಮಾಡೋದನ್ನ, ಪ್ಯಾಂಟ್ ಕಟ್ ಮಾಡೋದನ್ನ. ಅಂದರೆ ತುಂಬ pushpak ಪ್ಯಾಂಟ್ ಕಟ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ, ಅಂಥವರು ಬೇಗ ಕೂಡ ಕಲ್ತ್ಕೋಬೋದು pushpak ಪ್ಯಾಂಟ್ ಯಾವ ಥರ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ನೋಡ್ತಾ ಇರ್ಬೋದು, ನಾನು ಪ್ಯಾಂಟ್ ಪೀಸ್ ಬಂದು ಪಿಂಕ್ ಕಲರ್ ಇದೆ, ಅದನ್ನು ನಾನು ಫೋಲ್ಡ್ ಪೀಸ್ ಲೈಟ್ ಮಾಡ್ಕೊಂಡಿದ್ದೀನಿ, ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಅಂದರೆ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಎಷ್ಟು ಉದ್ದ ಇದೆ ಅಂತ ನೋಡ್ಕೊಳ್ಳಿ. ನಾರ್ಮಲ್ ಪ್ಯಾಂಟು ಸ್ವಲ್ಪ ತುಂಡ ಇರುತ್ತೆ, ನಾರ್ಮಲ್ಗಿಂತ ಬಂದು ಒಂದು 10 ಇಂಚು ಜಾಸ್ತಿ ಇರಬೇಕಾಗುತ್ತೆ ಮಾಮೂಲಿ ಪ್ಯಾಂಟು. ನೀವು ಯಾವಾಗಲೂ ಕೂಡ ನೀವು pushpak ಪ್ಯಾಂಟ್ ಇಟ್ಕೊಂಡು ಅಳತೆ ತೊಗೋಬೋದು, ಬಟ್ ಅವರು ನಾರ್ಮಲ್ ಪ್ಯಾಂಟ್ ಕೊಟ್ಟು pushpak ಪ್ಯಾಂಟ್ ಹೊಲೀರಿ ಅಂತ ಹೇಳಿದ್ರೆ ನೀವು ಬಂದು ಅಂದರೆ ನೀವು ಅಳತೆ ಮಾಮೂಲಿ ಪ್ಯಾಂಟ್ ಕೊಟ್ಟಿರ್ತಾರಲ್ಲ, ಆ ಪ್ಯಾಂಟ್ಗಿಂತ ಸ್ವಲ್ಪ ಒಂದು 10 ಇಂಚು ಜಾಸ್ತಿ ಆದಂಗೆ ನೀವು ತೊಗೋಬೇಕಾಗುತ್ತೆ ಅದನ್ನು. ಆಮೇಲೆ ಒಂದು ಕರೆಕ್ಟಾಗಿ ಇಟ್ಕೊಂಡು ಅದನ್ನು ಟಿಕ್ ಹಾಕ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಬಟ್ಟೆ ಒಳಗಡೆ ಜಾಸ್ತಿ ಆದರೂ ಪರವಾಗಿಲ್ಲ, ನಿಮಗೆ ಜಾಸ್ತಿ ಇದ್ದರೆ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಹೊಲಿಗೆ ಇಟ್ಕೊಬೋದು, ಹಾಕೋಬೋದು, ಏನೂ ಇಲ್ಲ, ಅದ್ರ ಪ್ರಾಬ್ಲಮ್ ಏನೂ ಆಗಲ್ಲ ಜಾಸ್ತಿ ಇದ್ದರೆ. ಅದನ್ನು ನೋಡಿಕೊಂಡು ಕರೆಕ್ಟಾಗಿ ನೀವು ಅಳತೆ ತೊಗೊಳ್ಕೊಳ್ಳಿ. ಪ್ಯಾಂಟ್ ಡೈರೆಕ್ಟ್ ಪ್ಯಾಂಟೇ ಇಟ್ಟು ಅದನ್ನು ನೀವು ಟಿಕ್ ಮಾರ್ಕ್ ಹಾಕ್ಕೊಳ್ಳಿ, ನೀಟಾಗಿ ಕಾಣೋಂಗೆ ಟಿಕ್ ಮಾರ್ಕ್ ಹಾಕ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು, ನಾನು 10 ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ. ನಾರ್ಮಲ್ ಪ್ಯಾಂಟ್ ತೆಗೆದು ಮೇಲೆ ಇಟ್ಟಿದ್ದೀನಿ, ಅಂದರೆ ಅವ್ರು ಅಳತೆ ಕೊಟ್ಟಿರ್ತಾರಲ್ಲ ಆ ಪ್ಯಾಂಟ್ ತೊಗೊಂಬಂದು ನಾನು ಮೇಲೆ ಇಟ್ಟು ಅದ್ರ ಮೇಲೆ ಇಟ್ಟು ಅದಕ್ಕಿಂತ 2 ಇಂಚು ಒಳಗಡೆ ಆದಂಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಯಾವ ಪ್ಯಾಂಟು ಮೇಲ್ಗಡೆ ಮಾಮೂಲಿ ನಾರ್ಮಲ್ ಪ್ಯಾಂಟ್ ಕೊಟ್ಟಿದ್ದಾರಲ್ಲ ಆ ಪ್ಯಾಂಟ್ಗಿಂತ 2 ಇಂಚು ಒಳಗಡೆ ಆದಂಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಡೈರೆಕ್ಟು ಪೀಸ್ ವರ್ಕ್ ಮತ್ತು ಎಲ್ಲಿ ತನಕ ಜಾಯಿಂಟ್ ಮಾಡಬೇಕು, ಮುಂದೆ ಜಾಯಿಂಟು ಮತ್ತು ಬ್ಯಾಕ್ ಸೈಡ್ ಜಾಯಿಂಟು ಎಲ್ಲ ಬೇಕಾಗುತ್ತೆ. ಮತ್ತು ನರ್ಗೆ ಹಿಡಿಬೇಕಾಗುತ್ತೆ ಪ್ಯಾಂಟ್ಗೆ. ಯಾವುದೇ ಪ್ಯಾಂಟ್ ಸ್ಟಿಚ್ ಮಾಡಿದ್ರೂ ಕೂಡ ನೀವು ನರ್ಗೆ ಹಿಡಿಲೇಬೇಕು. ನಾರ್ಮಲ್ ಪ್ಯಾಂಟ್ ಹೊಲಿದ್ರೂ ಕೂಡ ನರ್ಗೆ ಹಿಡಿಬೇಕು, ಮತ್ತು ಬಂದು pushpak ಹೊಲಿದ್ರೂ ಕೂಡ ನರ್ಗೆನ ಹಿಡಿಬೇಕು. ನೋಡ್ತಾ ಇರ್ಬೋದು, ನಾನು 2 ಇಂಚು ಒಳಗಡೆ ಆದಂಗೆ ತೊಗೊತಾ ಇದ್ದೀನಿ. ಅವರು ನಾರ್ಮಲ್ ಪ್ಯಾಂಟ್ ನಾನು ಕೊಟ್ಟಿದ್ರಲ್ಲ ಅಳತೆ, ಅದಕ್ಕಿಂತ 2 ಇಂಚು ಒಳಗಡೆ ಆದಂಗೆ ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಮುಂದೆ ಕಾಲ್ದ ಹತ್ರ ಅಂದರೆ ಪಾದದ ಹತ್ರ ಬರುತ್ತಲ್ಲ, ಅಲ್ಲಿ ಮಾತ್ರ ಸ್ವಲ್ಪ ಚಿಕ್ಕದಾಗೇ ಬರಬೇಕು. ಮತ್ತು ಆ ನಂತರ ನಡು ಹತ್ರ ಬಂದಾಗ ಮಾತ್ರ ಸ್ವಲ್ಪ ದೊಡ್ಡದಾಗಿ ಪ್ಯಾಂಟು ಬರಬೇಕು ಅಲ್ಲಿ ಯಾವಾಗಲೂ ಕೂಡ. ನೋಡ್ತಾ ಇರ್ಬೋದು, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಯಾವ ಥರ ಬಂದಿದೆ ಅಂತ. ಆನಂತರ ಒಂದು ರೌಂಡ್ ಶೇಪ್ ಹಾಕ್ಕೊಳ್ಳಿ ನೀವು, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ಅದು. ಮೇಲ್ಗಡೆ ನಾನು ಸ್ಟ್ರೈಟ್ ಲೈನ್ ಎಳ್ದಿದ್ದೀನಿ, ಏಕೆಂದರೆ ಅದು ಬ್ಯಾಕ್ ಸೈಡ್ ಫಿಟ್ಟಿಂಗ್ ಕೂತ್ಕೊಳ್ಳೋಕ್ಕೆ, ಅದು ಬ್ಯಾಕ್ ಸೈಡ್ ಫಿಟ್ಟಿಂಗ್ ನೀಟಾಗಿರಬೇಕು. ಅದಕ್ಕೋಸ್ಕರ ನಾನು ಬಂದ್ಬಿಟ್ಟು ನಿಮಗೆ ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟಾಗಲೇ ಬೇಕಾ ಮೇಡಮ್ ಅಂದರೆ ಹೌದು, ಏಕೆಂದರೆ ಮೇಲ್ಗಡೆ ಅಷ್ಟೊಂದು ಬೇಕು ಅಂದರೆ ನರಿಗೆ ಹಿಡಿಬೇಕು ಅಂತಂದರೆ ಅದಷ್ಟಾಗಲೇ ತೊಗೊಳ್ಳೇಬೇಕಾಗುತ್ತೆ. ನೀವು ನರಿಗೆ ತುಂಬ ಚೆನ್ನಾಗಿ ನೀಟಾಗಿ ಬೀಳಬೇಕು ಅಂದರೆ ಆ ಥರ ನೀವು ತೊಗೊಳ್ಳೇಬೇಕು. ಆನಂತರ ಮೇಲ್ಗಡೆ ಪಟ್ಟಿ ಕೂಡ ನಾನು ಬೇರೆದ್ರಲ್ಲಿ ಕಟ್ಕೊತೀನಿ. ಅಂದರೆ ನೀವು ದಾರ ಪೊಣ್ಸ್ಕೋತೀರಲ್ಲ, ಅದನ್ನು ನಾನು ಬೇರೆ ಇದರಲ್ಲಿ ಪೀಸಲ್ಲಿ ನಾನು ಸಪ್ರೇಟ್ ಪೀಸ್ ಉಳಿದಿರುತ್ತಲ್ಲ ಅದರಲ್ಲಿ ಇದು ಮಾಡ್ಕೊತೀನಿ. ಇನ್ನು ಸ್ಟ್ರೈಟ್ ಲೈನ್ ನಾನು ಎಳ್ದಿದ್ದೀನಲ್ಲ, ಸ್ಟ್ರೈಟ್ ಮತ್ತು ಸ್ವಲ್ಪ ಕ್ರಾಸಾಗಿ ಎಳ್ದಿದ್ದೀನಿ, ಅದನ್ನು ಕಟ್ ಮಾಡ್ಕೋಬೇಕು. ತುಂಬ ಈಸಿ, ಪ್ಯಾಂಟನ್ನು ಹೊಲಿಯೋದು ತುಂಬ ಈಸಿನೇ, ಕಟ್ ಮಾಡೋದನ್ನು ಈಸಿನೇ. ಅಯ್ಯೋ pushpak ಪ್ಯಾಂಟು ಕೆಲವರು ಬೇರೆ ಬೇರೆ ಥರ ತೋರಿಸ್ತಾರೆ, ತುಂಬ ಟಫ್ ಥರ ತೋರಿಸ್ತಾರೆ. ಅಂದರೆ ಪೀಸ್ಗಳು ಕಟ್ಟಬೇಕು, ಪೀಸ್ಗಳು ಹೊಲಿಬೇಕು, ಆ ಥರ ತೋರಿಸ್ತಾ ಇರ್ತಾರೆ. ಪೀಸ್ಗಳೆಲ್ಲ ಕಟ್ಟಿ ಪೀಸ್ಗಳೆಲ್ಲ ಸ್ಟಿಚ್ಚು ಅಂದರೆ ಜಾಯಿಂಟ್ ಮಾಡಿಕೊಂಡು ನೀವು ನಡು ಸ್ಟಿಚ್ ಮಾಡ್ಬೋದು, ಮತ್ತು ಲೆಂತ್ ಸ್ಟಿಚ್ ಮಾಡ್ಬೋದು, ಅದನ್ನೆಲ್ಲ ತೋರಿಸ್ತಾ ಇರ್ತಾರೆ. ಅದೆಲ್ಲ ತುಂಬ ನಿಮಗೂ ಒಂಥರ ಅರ್ಥ ಆಗ್ತಾ ಇರಲ್ಲ ನೋಡೋಕ್ಕೆ. ಅಂದರೆ ಅವರು ಕೂಡ ಅದು ಅಂದರೆ ಅವ್ರು ಕಲ್ತಿರೋ ಮೆಥಡಲ್ಲಿ ಅವ್ರು ಹೇಳ್ಕೊಡ್ತಾರೆ, ನಾನು ಕಲ್ತಿರೋ ಮೆಥಡಲ್ಲಿ ನಾನು ಹೇಳ್ಕೊಡ್ತಾಯಿದ್ದೀನಿ. ಯಾಕಂದರೆ ನೀವು ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಜಸ್ಟು 5 ನಿಮಿಷಕ್ಕೆ ನೀವು ಪ್ಯಾಂಟ್ ಪೀಸ್ನ ನೀವು ಕಟ್ ಮಾಡ್ಕೋಬೋದು. ಸ್ಟಿಚಿಂಗು ಅಷ್ಟೇ, ಸ್ಟಿಚಿಂಗ್ ಬೇಗ ಒಂದು 20 ಮಿನಿಟ್ಸಲ್ಲೆಲ್ಲ ಸ್ಟಿಚಿಂಗ್ ಮುಗಿಯುತ್ತೆ. ಅಂದರೆ ಟಾಪ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, 1 ಅವರ್ ಹಿಡಿಯುತ್ತೆ ನಿಮಗೆ. ಅಂದರೆ ಸ್ಟಿಚಿಂಗ್ಗೆ ಕಟ್ಟಿಂಗ್ ಒಂದು ಹಾಫ್ ಆನ್ ಅವರ್ ಹಿಡಿಯುತ್ತೆ. ಬಟ್ ಇದು ಮಾತ್ರ ನಿಮಗೆ ಪ್ಯಾಂಟ್ ಮಾತ್ರ ಒಂದು 5 ನಿಮಿಷ ಕಟ್ಟಿಂಗ್ ಹಿಡಿಯುತ್ತೆ, ಒಂದು 15 ನಿಮಿಷ ಬಂದು ಸ್ಟಿಚಿಂಗ್ ಹಿಡಿಯುತ್ತೆ. ಹೊಸಬ್ರು ಮಾತ್ರ ಸ್ವಲ್ಪ ನಿಧಾನಕ್ಕೆ ಕಲ್ತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಹೇಳ್ತೀನಿ, ಬ್ಲೌಸ್ಗಿಂತ ಡ್ರೆಸ್ಸೇ ತುಂಬ ಈಸಿಯಾಗಿರುತ್ತೆ ಅಂತ ನಾನು ಹೇಳ್ಬೋದು. ಏನಕ್ಕೋಸ್ಕರ ಅಂದರೆ ನೀವೇ ಒಂದು ಸಲ ಟ್ರೈ ಮಾಡಿ, ಕಟ್ಟಿಂಗ್ ಮಾಡೋದು ಕೂಡ ವೀಡಿಯೋ ಹಾಕಿದ್ದೀನಿ, ಅದು ನೋಡ್ಕೊಂಡು ನೀವೇ ಕೂಡ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಬ್ಲೌಸ್ಗಿಂತ ಡ್ರೆಸ್ಸು ತುಂಬ ಈಸಿಯಾಗಿರುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಷ್ಟೇ ಡ್ರೆಸ್ದು ಪಾದ ಇದ್ರ ಹತ್ರ ಆಯಿತು. ನೆಕ್ಸ್ಟು ಬಂದ್ಬಿಟ್ಟು ನಾವು ನಡು ಪಟ್ಟಿನ ನಾವು ಇದು ಮಾಡ್ಕೋಬೇಕಾಗುತ್ತೆ. ನಡು ಪಟ್ಟಿನೂ ಕೂಡ ಅಲ್ಲಿ ಪಟ್ಟೆ ಪೀಸ್ ಮಿಕ್ಕಿರುತ್ತಲ್ಲ, ಅದರಲ್ಲೇ ಕೂಡ ಇದು ಮಾಡ್ಕೊಳ್ಳಿ. ಪೀಸ್ ಎಡಗಲಿಲ್ಲ ಅಂದರೆ ಸ್ವಲ್ಪ ಪೀಸ್ ವರ್ಕ್ ಮಾಡ್ಕೋಬೋದು ನೀವು. ನನಗೆ ಇದು ಪೀಸು ತುಂಬ ದೊಡ್ಡದಾಗಿತ್ತು, ಅದರಿಂದ ನಾನು ಮಾಡಿ ದೊಡ್ಡದಾಗಿರಲಿ ಇಲ್ಲದೆ ನಾನು ಪೀಸ್ ಕಟ್ಟೋಕ್ಕೆ ಹೋಗಲ್ಲ ಜಾಸ್ತಿ, ಅಲ್ಲೇ ಮಿಕ್ಕಿರ್ತಾರೆ ನಾನು ಮೇಂಟೈನ್ ಮಾಡ್ತೀನಿ. ಅದೆಷ್ಟು ಸೈಜ್ ಇದೆ ಅಂತ ಅಳತೆ ತೊಗೊಂಡ್ರೆ ನಿಮ್ಗೆ ಹಿಂಸೆ ಆಗುತ್ತೆ. ಅದ್ರ ಬದಲು ಪ್ಯಾಂಟೇ ಇಟ್ಕೊಳ್ಳಿ. ಅಳತೆ ತೊಗೊಂಡ್ರೆ ಅಳತೆ ತೊಗೊಂಡು ಇಟ್ಕೋಬೋದು. ಎಷ್ಟಿದೆ, 22 ಇದ್ದರೆ 22 ತೊಗೊಳ್ಳಿ, 30 ಇದ್ದರೆ 30 ತೊಗೊಳ್ಳಿ. ನಡು ಸುತ್ತ ಅಳತೆ ಎಷ್ಟು ಬರುತ್ತೆ ಅವ್ರ ಪ್ಯಾಂಟಲ್ಲಿ ಇದು ಮಾಡ್ಕೊಳ್ಳಿ. ಅದ್ರ ಬದಲು ನೀವು ಪ್ಯಾಂಟೇ ತೆಗೆದು ಇಟ್ಬಿಟ್ಟು ನೀಟಾಗಿ ಪ್ಯಾಂಟೇ ಇಟ್ಬಿಟ್ಟು ಆ ಕಡೆ ಹಾಫ್ ಇಂಚು ಅಥವಾ 1 ಇಂಚ್ ಜಾಸ್ತಿ ಬಿಡಿ ಅಷ್ಟೇ. ಅದು ಅಳತೆ ಎಷ್ಟು ಕೊಟ್ಟಿದ್ದಾರೆ ಅದಕ್ಕಿಂತ 1 ಇಂಚು ಜಾಸ್ತಿ ಬಿಡಬೇಕಾಗುತ್ತೆ ಅಗಲ. ಮತ್ತು ಮೇಲ್ಗಡೆ ಉದ್ದನೂ ಕೂಡ ನೀವು ಫೋಲ್ಡ್ ಮಾಡಿ ಹೊಡಿಬೇಕಲ್ಲ ದಾರ ಪೊಣ್ಸೋಕ್ಕೆ ಪಟ್ಟಿಗೆ, ಅದಕ್ಕೆ ನೀವು 1 ಇಂಚ್ ಜಾಸ್ತಿ ಬಿಡಿ. ಮೇಲ್ಗಡೆ 1 ಇಂಚ್ ಜಾಸ್ತಿ ಬೇಕು, ಅಂದರೆ ಉದ್ದ 1 ಇಂಚ್ ಜಾಸ್ತಿ ಬೇಕು, ಅಗಲ 1 ಇಂಚ್ ಜಾಸ್ತಿ ಬೇಕು. ಅವ್ರು ಪ್ಯಾಂಟ್ ಕೊಟ್ಟಿದ್ದಾರಲ್ಲ, ಅದಕ್ಕಿಂತ ಒಂದೊಂದು ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ, ಅಗಲ ಉದ್ದ ಎರಡೂ ಕೂಡ. ಆ ಥರ ಮಾಡಿದ್ರೆ ಅದು ತುಂಬ ನೀಟಾಗಿ ಕೂಡ ಬರುತ್ತೆ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿ ಪೀಸ್ ವರ್ಕ್ ಕೊಟ್ಟಿಲ್ಲ. ಮೊದಲು ಹೇಳಿದಾಗೆ 1 ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು ನೀವು. 1 ಇಂಚ್ ಜಾಸ್ತಿ ತೊಗೊಂಡು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮತ್ತು ಆ ಕಡೆ ಅಂದರೆ 1 ಇಂಚು ಉದ್ದ 1 ಇಂಚು, ಅಗಲ 1 ಇಂಚು ತೊಗೊಂಡು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಕೂಡ ನೀವು ಪ್ಯಾಂಟ್ ಸ್ಟಿಚ್ ಮಾಡೋದು ಕೂಡ ಈಸಿಯಾಗಿ ಕಲಿಬೋದು. ನೀವು ಬೇಕಾದ್ರೆ ಟ್ರೈ ಮಾಡಿ ಒಂದೇ ಸಲ. ಹೌದು, ನೀವೇ ಬೇಕಾದ್ರೆ ಕಮೆಂಟ್ಸ್ ಮಾಡ್ತೀರಾ, ಹೌದು ಮೇಡಮ್ ತುಂಬ ಈಸಿಯಾಗಿ ಕಲ್ತ್ಕೊಂಡೆ, ತುಂಬ ಬೇರೆಯವ್ರು ಹೇಳ್ಕೊಡೋದಕ್ಕಿಂತ ತುಂಬ ಈಸಿಯಾಗಿತ್ತು ಅಂತ ನೀವೇ ಕೂಡ ನೀವು ಹೇಳ್ತೀರಾ. ನಿಮಗೆ ಬೇಕಾದ್ರೆ ಪ್ಯಾಂಟ್ ಸ್ಟಿಚಿಂಗ್ ವೀಡಿಯೋ ಕನ್ಫ್ಯೂಸ್ ಆಗ್ತಾಯಿದ್ರೆ, Pushpak ಪ್ಯಾಂಟ್ ವೀಡಿಯೋ ಸ್ಟಿಚಿಂಗ್ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ, ನಾನು ಪ್ಯಾಂಟ್ ವೀಡಿಯೋ ಕೂಡ ನಾನು ಸ್ಟಿಚ್ ಮಾಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ನೀವು ಬೇಕಾದರೆ. ತುಂಬ ಈಸಿಯಾಗಿ ಇದು ಮಾಡ್ಕೋಬೋದು, ಕಲ್ತ್ಕೋಬೋದು. ನಿಮಗೆ ಯಾವುದಾದ್ರೂ ಮತ್ತು ಹಾಗೆ ಯಾವುದಾದ್ರೂ ಅಂದರೆ ನಾರ್ಮಲ್ ಪ್ಯಾಂಟ್ ಸ್ಟಿಚಿಂಗ್ದು ಬೇಕು ಅಂದರೆ, ಮತ್ತು ಪಂಜಾಬಿ ಪ್ಯಾಂಟ್ ಸ್ಟಿಚಿಂಗ್ದು ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಅದನ್ನು ಕೂಡ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ನಿಮಗೆ ಯಾವುದಾದ್ರೂ ವೀಡಿಯೋ ಬೇಕು ಅಂದರೂ ಕೂಡ ನಮಗೆ ಇನ್ಫಾರ್ಮ್ ಮಾಡಿ, ನಾನು ನಿಮಗೆ ಅದನ್ನು ಸ್ಟಿಚ್ ಮಾಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕಮೆಂಟ್ಸ್ಗೆ ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡ್ತಾ ಇರ್ತೀನಿ. ನಾನು ಈ ರೀತಿ ಇಲ್ಲ ಅಂದರೆ ತುಂಬ ಈಸಿ ಮೆಥಡಲ್ಲಿ ಕಲ್ತ್ಕೊಳ್ಳೋಗೆ, ಹೊಸಬ್ರು ತುಂಬ ಈಸಿಯಾಗಿ ಕಲ್ತ್ಕೋಬೇಕು, ಆ ಥರ ನಿಮಗೆ ನಾನು ಹೇಳ್ಕೊಡ್ತೀನಿ, ಆಯಿತಾ? ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಲೈಕ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವಾಗ ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ತಾವೆಲ್ಲ ಬಂದು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ, ತುಂಬ ಏನು ರಿಸ್ಕ್ ಏನಿಲ್ಲ, ಇಷ್ಟೇ. ನೋಡಿ, ಪ್ಯಾಂಟ್ ಪೀಸು 5 ನಿಮಿಷದಲ್ಲಿ ಕಟ್ ಮಾಡಿ ತೋರಿಸಿದ್ದೀನಿ. ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಸ್ವಲ್ಪ ವೀಡಿಯೋ ಆಗಿದ್ದೆ. ಅಂದರೆ ನಿಮಗೆ ಹೊಸಬ್ರು ಬೇಗ ಕಲ್ತ್ಕೊಳ್ಳಿ ಅಂತ ಸ್ಲೋ ಆಗಿ ಮಾಡಿ ತೋರಿಸಿದ್ದೀನಿ. ಇಷ್ಟ ಆಯಿತಂದರೆ.